ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಬಾಳೆ ಭಾರತದ ಬಹುತೇಕ ಭಾಗಗಳಲ್ಲಿ ಬೆಳೆಯುವ ಒಂದು ಪ್ರಮುಖ ಹಣ್ಣಿನ ಬೆಳೆಯಾಗಿದೆ. ಆದರೆ ಬಾಳೆ ರೈತರಿಗೆ ಸಿಗಟೋಕ ಎಲೆ ಚುಕ್ಕ ರೋಗ ಒಂದು ಪ್ರಮುಖ ಸಮಸ್ಯೆಯಾಗಿದೆ. ಆರಂಭಿಕ ಹಂತಗಳಲ್ಲಿ ತಿಳಿ ಹಳದಿ ಅಥವಾ ಕಂದು ಮಿಶ್ರಿತ ಹಸಿರು ಬಣ್ಣದ ಗೆರೆಗಳನ್ನು ಎಲೆಯ ತುದಿ ಅಥವಾ ಅಂಚಿನ ಬಳಿ ನೋಡಬಹುದು. ನಂತರ ಈ ಗೆರೆಗಳು ಗಾತ್ರದಲ್ಲಿ ದೊಡ್ಡದಾಗಿ ಸ್ಪಿಂಡಲ್ ಆಕಾರದ ಚುಕ್ಕೆಗಳಾಗುತ್ತದೆ. ಈ ಚುಕ್ಕೆಗಳ ಮಧ್ಯಭಾಗವು ತಿಳಿ ಬೂದು ಬಣ್ಣದ್ದಾಗಿದ್ದು ಸುತ್ತಲೂ ಹಳದಿ ಬಣ್ಣದಿಂದ ಆವೃತಗೊಂಡಿರುತ್ತದೆ. ಕ್ರಮೇಣ ಎಲೆಗಳು ಒಣಗುತ್ತದೆ ಮತ್ತು ಗಿಡದಿಂದ ನೇತಾಡುತ್ತಿರುತ್ತದೆ. ಈ ರೋಗವು ಬಾಳೆಹಣ್ಣಿನ ಇಳುವರಿಯನ್ನು 50% ಅಷ್ಟು ಕಡಿಮೆ ಮಾಡಬಹುದು. ಅದಕ್ಕಾಗಿ ನಿಭಾಯಿಸುವುದು ತುಂಬಾ ಮುಖ್ಯ. ಬಾಳೆ ತೋಟದಲ್ಲಿ ತೆಗೆದುಕೊಳ್ಳಬೇಕಾದ ಹತೋಟಿ ಕ್ರಮಗಳು ಇವಾಗಿವೆ. ರೋಗಕ್ಕೆ ಪ್ರತಿರೋಧ ತಳಿಗಳನ್ನು ಬೆಳೆಯುವುದು, ರೋಗಕ್ಕೆ ಒಳಗಾದ ಎಲೆಗಳನ್ನು ಕಿತ್ತು ಸುಡುವುದು ಮತ್ತು ತೋಟವನ್ನು ಕಳೆಮುಕ್ತವಾಗಿ ಇಟ್ಟುಕೊಳ್ಳುವುದು. ಸಾವಯವ ನಿರ್ವಹಣೆಗಾಗಿ ಸೂಡೋಮೊನಸ್ ಫ್ಲೋರೋಸೆನ್ಸ್ ಮತ್ತು ಟ್ರೈಕೋಡರ್ಮಾ ವಿರಿಡೆಯನ್ನು ನೀವು ಬಳಸಬಹುದು. ರೋಗದ ತೀವ್ರತೆ ಹೆಚ್ಚಾದಲ್ಲಿ ರಾಸಾಯನಿಕ ನಿಯಂತ್ರಣಕ್ಕಾಗಿ ಕಾರ್ಬನ್ಡೈಸಿಮ್, ಮ್ಯಾಂಕೋಸೆಬ್, ಟೆಬುಕೊನಜೋಲ್ ಮತ್ತು ಪ್ರೊಪಿಕೊನಜೋಲ್ ಹೊಂದಿರುವ ರಾಸಾಯನಿಕಗಳನ್ನು ನೀವು ಬಳಸಬಹುದು. ನೀವು ನಿಮ್ಮ ಬಾಳೆ ಬೆಳೆಗೆ ಈ ರಾಸಾಯನಿಕ ಮತ್ತು ಸಾವಯವ ಉತ್ಪನ್ನಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ ಆರ್ಡರ್ ಮಾಡಿಕೊಳ್ಳಿ.